ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ವಾಲ್ಮೀಕಿ ಭವನದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಇವರ ಸಹಯೋಗದೊಂದಿಗೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ನೂರ ಮೂವತ್ತೇಳನೇ ಜನ್ಮ ದಿನಾಚರಣೆ ಅಂಗವಾಗಿ ಶಿಕ್ಷಕರ ದಿನಾಚರಣೆ ಹಾಗೂ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮಕ್ಕೂ ಮುನ್ನ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಶಾಸಕ ಬಿ ದೇವೇಂದ್ರಪ್ಪನವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಸಲ್ಲಿಸಿ ಬೆಳ್ಳಿಯ ಸಾರೋಟಿನಲ್ಲಿ ರಾಧಾಕೃಷ್ಣನ್, ಸಾವಿತ್ರಿಬಾಯಿ ಫುಲೆ ಭಾವಚಿತ್ರದೊಂದಿಗೆ ಉರುಮೆ, ತಮಟೆ, ಕಹಳೆ ಹಲವಾರು ವಾದ್ಯಗಳೊಂದಿಗೆ ಮೆರವಣಿಗೆ ನಡೆಸಲಾಯಿತು. ಉರುಮೆಯ ನಾದಕ್ಕೆ ಶಾಸಕ ಬಿ ದೇವೇಂದ್ರಪ್ಪನವರು ಹೆಜ್ಜೆ ಹಾಕಿ ಗಮನ ಸೆಳೆದರು. ನಂತರ ವೇದಿಕೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದವರು, ಗುರುವಾದವರು ಸೃಷ್ಟಿಕರ್ತರಿಗೆ ಸರಿಸಮಾನರು ಎಂದು ಹೇಳಿದರು.
ಪ್ರತಿಯೊಬ್ಬ ಮನುಷ್ಯನಿಗೂ ಮೂರು ಜನ ಸೃಷ್ಟಿಕರ್ತರಿರ್ತಾರೆ. ಆ ಮೂರು ಜನಕ್ಕೂ ಸಮಾನವಾಗಿರ್ತಕ್ಕಂಥ ವ್ಯಕ್ತಿ ಯಾರಾದ್ರಿದ್ರೆ ಜಗತ್ತಿನಲ್ಲಿ ಅವರು ಗುರು. ಇವತ್ತು ನೂರ ಮೂವತ್ತೇಳನೇ ಸರ್ವಪಲ್ಲಿ ರಾಧಾಕೃಷ್ಣರವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ವಿ.
ಜೊತೆಗೆ ಸುದೀರ್ಘವಾಗಿ ಶಿಕ್ಷಕರ ಸೇವೆಯನ್ನ ಮಾಡಿ ನಿವೃತ್ತರಾದಂತರಿಗೆ ಪ್ರತಿ ವರ್ಷ ಈ ದಿನ ಸನ್ಮಾನ ಮಾಡುವಂತ ಒಂದು ಸಂಪ್ರದಾಯದ ಅಂದ್ಕೊಳ್ಳೋಣ, ಪರಿಪಾಠ ಅಂತನಾದ್ರು ಅಂದ್ಕೊಳ್ಳೋಣ. ಆ ನಿಟ್ಟಿನಲ್ಲಿ ನಿವೃತ್ತರಿಗೆ ಸನ್ಮಾನ, ಉತ್ತಮ ಶಿಕ್ಷಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಶಿಕ್ಷಕರಿಗೆ ಸನ್ಮಾನ, ಜೊತೆಗೆ ಹೈಸ್ಕೂಲ್ ಮತ್ತು ಪಿ ಯು ಹಂತದಲ್ಲಿ ಹೆಚ್ಚು ಅಂಕಗಳನ್ನ ಗಳಿಸಿದಂತ ಮಕ್ಕಳಿಗೆ ಸನ್ಮಾನವನ್ನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ಪ್ರತಿಯೊಬ್ಬ ನಾಗರಿಕರಿಗೂ, ಪ್ರತಿಯೊಬ್ಬರಿಗೂ, ಪ್ರಜೆಗೂ ಮೂಡಬೇಕಾದ್ರೆ ಅಲ್ಲಿ ಬೇಕಾಗಿರೋದು ಶಿಕ್ಷಣದ ಅಗತ್ಯ. ಬರೀ ಶಿಕ್ಷಣ ಅಲ್ಲ, ಸಂಸ್ಕಾರಯುಕ್ತವಾಗಿರ್ತಕ್ಕಂಥ ಶಿಕ್ಷಣ. ಸಂಸ್ಕಾರವಿಲ್ಲದ ಶಿಕ್ಷಣ ಬಲಪೇ ಇಲ್ಲದ ಕಂಬಗಳು. ಯಾಕೆ ಇವತ್ತು ಕುಟುಂಬಗಳು, ಯಾಕೆ ತಂದೆ ತಾಯಿಗಳು ಮಕ್ಕಳಿಂದ ದೂರ ಆಗಿ ಎಲ್ಲ ಇರ್ತದೆ, ಆದರೆ ಏನಿರಬೇಕು ಅದಿರೋದಿಲ್ಲ.
ಇನ್ನು ಇದೇ ವೇಳೆ ನಿವೃತ್ತ ಶಿಕ್ಷಕರಿಗೆ ಹಾಗೂ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಆಸೀನರಾಗಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತೇವೆ. ಎಲ್ಲ ಶಿಕ್ಷಕರಲ್ಲಿ ಸವಿನಯ ಪ್ರಾರ್ಥನೆ. ಎಲ್ಲ ಶಿಕ್ಷಕರು ದಯವಿಟ್ಟು, ಮಹಿಳಾ ಶಿಕ್ಷಕರು ಹಾಗೆ ಎಲ್ಲ ಶಿಕ್ಷಕ ಬಂಧುಗಳು ತಮಗಾಗಿ ಮೀಸಲಿರ್ತಕ್ಕಂಥ ಆಸನದಲ್ಲಿ ಸಭೆ ಇದೆ, ಸಮಾರಂಭ ಇದೆ, ಶಾಸಕರ ನುಡಿ ಇದೆ, ಇನ್ನು ನಿವೃತ್ತ ಶಿಕ್ಷಕರ ಸನ್ಮಾನ ಇದೆ. ಹಾಗಾಗಿ ಎಲ್ಲ ಶಿಕ್ಷಕ ಬಂಧು ಸನ್ಮಾನವನ್ನ ಸ್ವೀಕಾರ ಮಾಡತಕ್ಕಂಥ ಎಲ್ಲ ಶಿಕ್ಷಕ ಆಚರಣಾ ಸಮಿತಿಯ ಸನ್ಮಾನಿತ ನಿವೃತ್ತ ಶಿಕ್ಷಕರು ಸಹ ತಮ್ಮ ಆಸನದಲ್ಲಿ ಆಸೀನರಾಗಿ ಸಭೆ ಮುಗಿಯುವವರೆಗೂ ಇದ್ದು ಸಭೆಯ ಒಂದು ಕಣ್ತುಂಬ್ಕೋಬೇಕಂತೇಳಿ ಎಲ್ಲ ಶಾಸಕರ ವಿಶೇಷ ಕಾಳಜಿಯೊಂದಿಗೆ ಮಾನ್ಯ ಶಾಸಕರಿಗೆ ವಿಶೇಷವಾಗಿ ಈ ವರ್ಷ ಸನ್ಮಾನ ಮಾಡ್ತಕ್ಕಂಥದ್ದು ಶಾಸಕರ ಕಾಳಜಿ.
ಹಾಗಾಗಿ ಸನ್ಮಾನಿತ ಎಲ್ಲ ಪ್ರಾಂಶುಪಾಲರು ಹಾಗೂ ಉಪನ್ಯಾಸಕರಿಗೆ ತಾಲೂಕು ಶಿಕ್ಷಕ ಆಚರಣಾ ಸಮಿತಿಯ ಪರವಾಗಿ ಧನ್ಯವಾದಗಳು ಸಹ. ಒಂದು ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳು ಅರ್ಪಿಸೋಣ. ನೀಡಬೇಕು ಅಂತ ಹೇಳ್ತಾ ಇದ್ದೀನಿ. ಜ್ಞಾನದ ದೇವಿಗೆ ಇರ್ತಕ್ಕಂಥ ಎಲ್ಲ ಶಿಕ್ಷಕ ಬಾಂಧವರಿಗೆ ಸನ್ಮಾನ ಮಾಡ್ತಕ್ಕಂಥ ಅಭಿನಂದನರು. ಹಾಗಾಗಿ ಅಭಿ- ಅಭಿನಂದನೆಗೆ ಆ
ಈ ಸಂದರ್ಭದಲ್ಲಿ ಶಾಸಕರ ಪತ್ನಿ ತಿಪ್ಪಮ್ಮ ದೇವೇಂದ್ರಪ್ಪ, ತಾಲೂಕು ಕಾರ್ಯನಿರ್ವಾಹಕಾಧಿಕಾರಿ ಕೆಂಚಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಲಮೂರ್ತಿ, ಬಿಆರ್ಸಿ ಡಿಟಿ ಹಾಲಪ್ಪ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕ್ಯನಾಯಕ್, ಸರ್ಕಾರಿ ನೌಕರರ ಸಂಘದ ತಾಲೂಕಾಧ್ಯಕ್ಷ ಎಎಲ್ ತಿಪ್ಪೇಸ್ವಾಮಿ, ಮುಖಂಡರಾದ ಕೃಷ್ಣಪ್ಪ, ಮಹೇಶ್, ಹಾಲಸ್ವಾಮಿ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಬಿ ಮಹೇಶ್ವರಪ್ಪ, ದ್ಯಾಮಪ್ಪ, ಡಾಕ್ಟರ್ ಪಿಎಸ್ ಅರವಿಂದ್, ಪಲ್ಲಗಟ್ಟೆ ಶೇಖರಪ್ಪ ಸೇರಿದಂತೆ ಪಟ್ಟಣ ಪಂಚಾಯಿತಿ ಸದಸ್ಯರು, ವಿವಿಧ ಶಾಲೆಯ ಶಿಕ್ಷಕರು, ಸನ್ಮಾನಿತರು ಮತ್ತಿತರರು ಪಾಲ್ಗೊಂಡಿದ್ದರು.
ವಿಶೇಷವಾಗಿ ನಮ್ಮ ಮಾನ್ಯ ಶಾಸಕರವರಿಗೆ ವೈಯಕ್ತಿಕವಾಗಿ ಐದು ಸಾವಿರ ಪ್ರೋತ್ಸಾಹಗಳನ್ನ ವೈಯಕ್ತಿಕವಾಗಿ ನೀಡ್ತಾ ಇದ್ದಾರೆ. ಅವರಿಗೆ ನಮ್ಮ ಮತ್ತು ಮಕ್ಕಳ ಪರವಾಗಿ ನಾವು ಚಪ್ಪಾಳೆ ಮೂಲಕ ಅಭಿನಂದಿಸೋಣ ಸರ್. ಸಂದಾಯ. ವಿದ್ಯಾರ್ಥಿಗಳ ಸನ್ಮಾನಿತ ವಿದ್ಯಾರ್ಥಿ.